om namaha shivaya, om ನಮೋ ನಾರಾಯಣಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕ ಬಂಧುಗಳಿಗೆ shivayam Kannada ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ಯಶಸ್ಸು ಮತ್ತು ಸಂತೋಷದ ಜೀವನಕ್ಕಾಗಿ ಸೂರ್ಯದೇವರ ಯಾವುದೇ ಒಂದು ಮಂತ್ರ ಪಠನೆ ಮಾಡಿದರೆ, ಅಂದರೆ ಈ ಮಾಲೆಯೊಂದಿಗೆ, ಈ ಜಪಮಾಲೆಯೊಂದಿಗೆ ಮಾಡಿದರೆ ಖಂಡಿತವಾಗ್ಲೂ ನೀವು ಎನಿಸಿದ್ದು, ನೀವು ಬಯಸಿದ್ದು ಸಿಗುತ್ತೆ. ಅಂದರೆ ಒಂದೊಂದು ದೇವರಿಗೆ ಒಂದೊಂದು ಜಪಮಾಲೆ ಅಂತ ಇರುತ್ತೆ. ಅದರಲ್ಲಿ ಅವರನ್ನು ಒಂದು ಸಂಬಂಧಪಟ್ಟ ಒಂದು ಮಂತ್ರವನ್ನು ಪಠನೆ ಮಾಡಿದರೆ ಖಂಡಿತವಾಗ್ಲೂ ಏನಾಗುತ್ತೆ, ನಿಮಗೆ ಒಂದಲ್ಲ ಒಂದು ದಿನ ನಿಮ್ಮ ಏನೇ ಒಂದು ಇಷ್ಟಾರ್ಥ ಇದ್ದರೂ ಖಂಡಿತವಾಗ್ಲೂ ಈಡೇರುತ್ತೆ. ಅದನ್ನು ನೆನಪಿನಲ್ಲಿ ಇಟ್ಕೊಳ್ಳಿ. ಹಾಗೆಯೇ ಅದ್ರ ಬಗ್ಗೆ ಹೇಳ್ತೇನೆ. ಅದಕ್ಕಿಂತ ಮುಂಚೆ ಚಾನಲ್ನ ನೋಡ್ತಾ ಇದ್ದರೆ, ನೀವು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರಿಪ್ಷನ್ ಫ್ರೀ ಆಗಿರುತ್ತೆ. ಆದಷ್ಟು ವೀಡಿಯೋ ನೋಡೋದು ಮಾತ್ರ ಅಲ್ಲ, ಆದಷ್ಟು like ಮತ್ತು share ಮಾಡಿ. ಹಾಗೆಯೇ ಬೆಲ್ ಐಕಾನ್ ಕ್ಲಿಕ್ ಮಾಡಿದ ಆಲ್ ಅಂತ ಬರ್ತೇನೆ, ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಆಧ್ಯಾತ್ಮಿಕಕ್ಕೆ, ಜ್ಯೋತಿಷಕ್ಕೆ ಸಂಬಂಧಪಟ್ಟ ಉಪಯುಕ್ತ ಮಾಹಿತಿ ಇರುವಂಥ ವೀಡಿಯೋವನ್ನು ಹಾಕ್ತಾ ಇರ್ತೇನೆ. ಹಾಗೆಯೇ ನಿಮಗೆ ಏನಾದರೂ ಸಮಸ್ಯೆ ಇದೆ, ಮನುಷ್ಯರ ಮೇಲೆ ಸಮಸ್ಯೆ ಇದ್ದಿದ್ದೆ ಅಲ್ವಾ, ಅದನ್ನು ನನ್ನ ಜೊತೆ ಹಂಚ್ಕೋಬೇಕು, ಏನಾದರೂ ಪರಿಹಾರ ಬೇಕು, ಸಮಾಧಾನದ ಮಾತು ಬೇಕು, ಏನೇ ಆಗಲಿ ಅದನ್ನು ಸ್ಪಷ್ಟವಾಗಿ ಅರ್ಥ ಆಗುವಾಗೆ ಬರೆದುಕೊಳ್ಳಿಸಿ. ರಾಶಿ ನಕ್ಷತ್ರ ಅಥವಾ ಡೇಟ್ ಆಫ್ ಬರ್ತ್ ಯಾವುದಾದ್ರೂ ಒಂದು, ಗೊತ್ತಿಲ್ಲ ಅಂದರೆ ಎರಡು ಪರವಾಗಿಲ್ಲ, ಪ್ರಶ್ನೆ ಸ್ಪಷ್ಟವಾಗಿರಲಿ. ಹಾಗೆ ನನ್ನ ಒಂದು ಚಾನೆಲ್ ಮುಖಾಂತರ ನಿಮ್ಮವರಿಗೆ ಯಾರಿಗಾದ್ರೂ ಒಳ್ಳೆ ರೀತಿಯಲ್ಲಿ ವಿಶ್ ಮಾಡಬೇಕು ನಿಮ್ಮ ಪರವಾಗಿ ಅಂತಂದರೆ ಅದನ್ನು ಕೂಡ ಬರೆದು ಕಳುಹಿಸಿ. ಹಾಗೆಯೇ ರಾಶಿ ನಕ್ಷತ್ರ ಗೊತ್ತಿರೋದಿಲ್ಲ, ಡೇಟ್ ಆಫ್ ಬರ್ತ್ ಗೊತ್ತಿರುತ್ತೆ, ತಿಳ್ಕೋಬೇಕು ರಾಶಿ ನಕ್ಷತ್ರ, ಅದನ್ನು ಕೂಡ ಕೇಳಬಹುದು. ಪ್ರತಿಯೊಬ್ಬರಿಗೂ ಉತ್ತರ ಕೊಟ್ಟೆ ಕೊಡ್ತೇನೆ. ಸ್ವಲ್ಪ ಏನಾದರೂ ಸಮಯದ ಅಭಾವದಿಂದ ಉತ್ತರ ಕೊಡುವಾಗ ಲೇಟ್ ಆದರೆ ಚಿಂತೆ ಬೇಡ, ಪ್ರತಿಯೊಬ್ಬರಿಗೂ ಕೊಟ್ಟೆ ಕೊಡ್ತೇನೆ. ನಾನು ನಿಮ್ಮ ಜೊತೆ ಯಾವತ್ತೂ ನಾನು ನಿಮ್ಮ ಬಿಡುವ ಶಿವದೇವರ ಕೊರಗಜ್ಜ ದೇವರ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕ ಬಂಧುಗಳ ಮೇಲೆ ಸದಾ ಇರುತ್ತಾ ಅಂತ ಹೇಳ್ತಾ, ಶಶಿಕಲಾ ಅವರನ್ನು ಈಗಲೂ ನೆನಪು ಮಾಡಿಕೊಂಡು ಆರೋಗ್ಯವಾಗಿ ಇದ್ದೀರಿ, ಆರೋಗ್ಯವಾಗಿರಿ ಅಂತ ಆ ಶಿವದೇವರ ಮತ್ತು ಕೊರಗಜ್ಜ ದೈವದ ಆಶೀರ್ವಾದ ಮತ್ತು ಆ ಒಂದು ಚಾಮುಂಡಿ ಅಮ್ಮನ ಆಶೀರ್ವಾದದಿಂದ ನೀವು ಆರೋಗ್ಯವಾಗಿರಿ ಅಂತ ಅಂದ್ಕೊಳ್ತಾ ಇದ್ದೇನೆ. ಅವರ ಹತ್ರ ಏನು ಕೋರಿಕೊಳ್ತಾ ಇದ್ದೇನೆ. ಆ ದೇವರ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲಿ. ಹಾಗೆಯೇ ನಾನು ಹೇಳಿದೆ, ಯಶಸ್ಸು ಮತ್ತು ಸಂತೋಷದ ಜೀವನಕ್ಕಾಗಿ ಸೂರ್ಯದೇವರ ಆಶೀರ್ವಾದವನ್ನು ಪಡೆಯುವುದು ಬಹಳ ಮುಖ್ಯವಾಗಿರುತ್ತೆ. ಸೂರ್ಯದೇವರಿಗೆ ಸಂಬಂಧಪಟ್ಟ ಯಾವುದೇ ಒಂದು ಮಂತ್ರವನ್ನು ನೀವು ಪಠಿಸಲು ಮಾಣಿಕ್ಯ ಅಥವಾ ಬಿಲ್ವ ಮರದ ಹಾರವನ್ನು ಬಳಸಿದರೆ ಒಳ್ಳೆಯದು. ಬಿಲ್ವ ಮರದ ಹಾರ ಅಥವಾ ಮಾಣಿಕ್ಯ ಎಲ್ಲೂ ಕೂಡ ಅದು ದೇವರಿಗೆ ಸಂಬಂಧಪಟ್ಟ ಪೂಜಾ ಸಾಮಗ್ರಿಗಳು ಸಿಗುವ ಒಂದು ಅಂಗಡಿಯಲ್ಲಿ ಸಿಗುವಂಥದ್ದು. ಈ ಒಂದು ಮಾಲೆಯಿಂದ ಅವರ ಒಂದು ಮಂತ್ರವನ್ನು ಪಠನೆ ಮಾಡಿದರೆ ನಿಮಗೆ ಯಶಸ್ವಿ ಮತ್ತು ಸಂತೋಷದ ಜೀವನ ಸಿಗುತ್ತೆ ಅನ್ನೋದು ಖಂಡಿತ. ಧನ್ಯವಾದ.